ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 485ನೆಯ ನಾಮ ಅನಾಹತಾಬ್ಜ ನಿಲಯ, ಅನಾಹತ ಚಕ್ರದಲ್ಲಿ ನೆಲೆಸಿರುವಂಥವಳು. ಅನಾಹತ ಚಕ್ರ ನಮ್ಮ ವಕ್ಷಸ್ಥಳದಲ್ಲಿದ್ದು ವಾಯುತತ್ವವನ್ನು ಅದು ಹೊಂದಿರುತ್ತೆ. ಸಪ್ತ ವ್ಯಾಹೃತಿಗಳಲ್ಲಿ ಮಹಃ ತತ್ವವನ್ನು ಹೊಂದಿ ಸಪ್ತಮಾತೃಕೆಯರಲ್ಲಿ ವೈಷ್ಣವಿಯನ್ನು ಅಧಿದೇವತೆಯನ್ನಾಗಿ ಹೊಂದಿರೋದು. ಸಪ್ತಸ್ವರಗಳಲ್ಲಿ ಮಧ್ಯಮ ಸ್ವರದ ಸ್ಥಾನವಾಗಿ ಪ್ರಾಣಮಯ ಕೋಶಕ್ಕೆ ಪ್ರಧಾನ ಸ್ಥಳವಾಗಿರುತ್ತೆ. ಇಂತಹ ಅನಾಹತ ಚಕ್ರದಲ್ಲಿ ನೆಲೆಸಿರುವಂತಹ ದೇವಿಯನ್ನ ರಾಕಿಣಿ ಅಂತ ಕರೆಯಲಾಗಿದೆ. ರಾಕಿಣಿ ಶಕ್ತಿದೇವಿಯ ಸ್ವರೂಪದ ವರ್ಣನೆ ಹೀಗಿದೆ. ಹೃತ್ಪದ್ಮೇ ಭಾನುಪತ್ರೆ ದ್ವಿವದನಲಸಿತಾಂ ದಂಶ್ರಿಣೀಂ ಶ್ಯಾಮವರ್ಣಾಂ ಅಕ್ಷಂ ಶೂಲಂ ಕಂಪಾಲಂ ಡಮರುಮಪಿ ಭುಜೈರ್ಧಾರಯಂತೀಂ ತ್ರಿನೇತ್ರಾಂ ರಕ್ತಸ್ಥಾಂ ಕಾಲರಾತ್ರಿ ಪ್ರಭೃತಿ ಪರಿವೃತಾಂ ಸ್ನಿಗ್ಧಭಕ್ಷೈಕಸಕ್ತಾಂ ಶ್ರೀಮದ್ವೀರೇಂದ್ರವಂದ್ಯಾಂ ಅಭಿಮತಫಲದಾಂ ರಾಕಿಣೀಂ ಭಾವಯಾಮಃ. 12 ದಳಗಳನ್ನು ಹೊಂದಿರುವಂತಹ ಹೃತ್ಪದ್ಮದಲ್ಲಿ ನೆಲೆಸಿರುವಂಥವಳು. ಎರಡು ಮುಖಗಳನ್ನು ಹೊಂದಿ ಕೋರೆ ದಾಡೆಗಳನ್ನು ಹೊಂದಿದ್ದಾಳಿಕೆ. ಶ್ಯಾಮಲ ವರ್ಣದಿಂದ ಕೂಡಿದಾಳೆ. ಚಕ್ರ, ಶೂಲ, ಕಪಾಲ, ಡಮರು ಹೀಗೆ ಆಯುಧಗಳನ್ನು ಸಹ ಧರಿಸಿದಾಳೆ. ಮೂರು ಕಣ್ಣುಗಳಿದೆ ಈಕೆಗೆ, ರಕ್ತದಲ್ಲಿ ಇರುವಂಥವಳು. ಕಾಳರಾತ್ರಿ ಮುಂತಾದವರು ಈಕೆಯನ್ನು ಸುತ್ತುವರೆದಿದ್ದಾರೆ. ಸ್ನಿಗ್ಧವಾದಂತಹ ಆಹಾರದಲ್ಲಿ ಅಭಿರುಚಿಯನ್ನು ಹೊಂದಿದ್ದಾಳೆ ತಾಯಿ. ಶ್ರೀಮದ್ ವೀರೇಂದ್ರರಿಂದ ವಂದಿಸಲ್ಪಡುವಂಥವಳು. ನಾವು ಬಯಸಿದಂತಹ ಎಲ್ಲ ಫಲಗಳನ್ನೂ ನೀಡುವವಳಾದಂತಹ ಆ ರಾಕಿಣೀ ದೇವಿಯನ್ನು ವಂದಿಸ್ತೀನಿ ಅನ್ನೋದು ಈ ಸ್ತುತಿ. ಆ ರಾಕಿಣಿ ದೇವಿಯ ಪೂಜಾ ಕ್ರಮ ಹೇಗಿದೆ ಅಂದರೆ, ನಮ್ಮ ಹೃದಯದಲ್ಲಿರುವಂತಹ ಆ 12 ದಳದ ಅನಾಹತ ಪದ್ಮದ ಕರ್ಣಿಕೆಯಲ್ಲಿ ರಾಕಿಣಿಯನ್ನು ನ್ಯಾಸ ಮಾಡಿ, ಅದರ ದಳಗಳಲ್ಲಿ ಆವರಣ ಶಕ್ತಿಗಳನ್ನು ನ್ಯಾಸ ಮಾಡಿ ಅನಂತರ ಧ್ಯಾನ ಮಾಡಬೇಕು. ಕಾಲರಾತ್ರಿ, ಖಂಡಿತ, ಗಾಯತ್ರಿ, ಘಂಟಾಕರ್ಷಿಣಿ, ನ್ಯರ್ಣ, ಚಂಡ, ಛಾಯಾ, ಜಯ, ಝಂಕಾರಿಣಿ, ಜ್ಞಾನರೋಜ, ಟಂಕಹಸ್ತ, ಠಂಕಾರಿಣಿ ಅನ್ನೋದು 12 ಆವರಣ ಶಕ್ತಿಗಳು. 486ನೆಯ ನಾಮ ಶ್ಯಾಮಾಭಾ, ಶ್ಯಾಮಲ ವರ್ಣದವಳು. ನೀಲವರ್ಣದ ಕಾಂತಿಯಿಂದ ಕಂಗೊಳಿಸ್ತಾ ಇದ್ದಾಳೆ ಆ ಮಾತೆ. ಅನಾಹತ ಚಕ್ರದಲ್ಲಿರುವಂತಹ ವೈಷ್ಣವಿ ದೇವಿ ನೀಲವರ್ಣದಿಂದ ಕೂಡಿದಾಳೆ. ಆಕೆಯ ಮತ್ತಷ್ಟು ಸ್ವರೂಪದ ವರ್ಣನೆ. 487ನೆಯ ನಾಮ ವದನದ್ವಯ, ಎರಡು ಮುಖಗಳನ್ನು ಹೊಂದಿದ್ದಾಳೆ. ಅನಾಹತ ಚಕ್ರ ವಾಯುತತ್ವಕ್ಕೆ ಪ್ರಧಾನವಾಗಿರುತ್ತೆ. ಆಕಾಶದಿಂದ ವಾಯು ಉತ್ಪನ್ನವಾಗಿದೆ. ಅನಾಹತದಲ್ಲಿ ಆಕಾಶ ಮತ್ತು ವಾಯು ಈ ಎರಡು ತತ್ವಗಳು ಇರೋದ್ರಿಂದ ಇಲ್ಲಿ ನೆಲೆಸಿರುವಂತಹ ದೇವಿಗೆ ಎರಡು ಮುಖಗಳು ಅಂತ ಅಲ್ಲಿ ಸೂಚನೆ ಮಾಡಲಾಗಿದೆ. 488ನೆಯ ನಾಮ ದಂಷ್ಟ್ರೋಜ್ವಲ, ಪ್ರಕಾಶಮಾನವಾದಂತಹ ಹಲ್ಲುಗಳನ್ನು ಹೊಂದಿರುವಂಥವಳು. ರಾಕಿಣಿ ದೇವಿ ಶುಭ್ರವರ್ಣದ ಕಾಂತಿಯಿಂದ ಕೂಡಿರುವಂತಹ ದಂತ ಪಂಕ್ತಿಗಳಿಂದ ಶೋಭಿಸ್ತಾ ಇದ್ದಾಳೆ. 489ನೆಯ ನಾಮ ಅಕ್ಷಮಾಲಾದಿಧರ, ಅಕ್ಷಮಾಲೆಯನ್ನು ಧರಿಸಿದ್ದಾಳೆ. ಅನಾಹತದಲ್ಲಿ ನೆಲೆಸಿರುವಂತಹ ರಾಕಿಣಿ ದೇವಿ ಶುದ್ಧ ಸ್ಫಟಿಕದ ಜಪಮಾಲೆಯನ್ನು ಕೈಯಲ್ಲಿ ಹಿಡಿದಿದ್ದಾಳೆ. 490ನೆಯ ನಾಮ ರುಧಿರಸ್ಥಿತ, ರಕ್ತದಲ್ಲಿ ನೆಲೆಸಿರುವವಳು. ನಮ್ಮ ದೇಹದಲ್ಲಿರುವಂತಹ ರಕ್ತಕ್ಕೆ ಅಭಿಮಾನಿ ದೇವತೆ. ಆ ರಕ್ತಬಲನೇ ಪ್ರಾಣಬಲ ಆಗಿರೋದ್ರಿಂದ ಪ್ರಾಣಮಯ ಕೋಶದ ಶಕ್ತಿ ರಕ್ತಕ್ಕೆ ಅಭಿಮಾನಿ ದೇವತೆ. 491ನೆಯ ನಾಮ ಕಾಲರಾತ್ರಾದಿ ಶಕ್ತೌಘವೃತ, ಕಾಳರಾತ್ರಿ ಮೊದಲಾದಂತಹ ಶಕ್ತಿಗಳಿಂದ ಪರಿವೃತಳಾಗಿರುವಂಥವಳು. ಅನಾಹತ ಚಕ್ರ 12 ದಳಗಳಿಂದ ಕೂಡಿದೆ. ಇದು ಕ ಇಂದ ಠ ವರೆಗೆ ಇರುವಂತಹ 12 ಅಕ್ಷರಗಳ ಶಕ್ತಿಯಾಗಿದೆ. ಈ 12 ಅಕ್ಷರಗಳಿಗೂ ಕಾಳರಾತ್ರಿಯಿಂದ ಪ್ರಾರಂಭವಾಗಿ ಠಂಕಾರಿಯೇ ಅಂತ್ಯವಾಗಿ ಇರುವಂತಹ ಅಭಿಮಾನಿ ದೇವತಾ ಶಕ್ತಿಗಳು ಇವೆ. ವರಾಹ ಪುರಾಣದ ಆಧಾರದಂತೆ ತಮಸ್ಸಿನಿಂದ ಉತ್ಪನ್ನವಾದಂತಹ ಮತ್ತು ಸಂಹಾರಕಾರಿಣಿಯಾದಂತಹ ರುದ್ರನ ಶಕ್ತಿಗೆ ಕಾಳರಾತ್ರಿ ಅನ್ನುವಂತಹ ಹೆಸರಿದೆ. 492ನೆಯ ನಾಮ ಸ್ನಿಗ್ಧೋದನ, ಸ್ನಿಗ್ಧ ಆಹಾರದಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು. ಮಧುರವಾಗಿರುವಂತಹ ಮತ್ತು ಜಿಡ್ಡಿನಿಂದ ಕೂಡಿರುವಂತಹ ಅನ್ನ ಆ ರಾಕಿಣಿ ದೇವಿಗೆ ಅತ್ಯಂತ ಪ್ರಿಯವಾದದ್ದು.
493ನೆಯ ನಾಮ ಮಹಾವೀರೇಂದ್ರ ವರದ. ಮಹಾವೀರೇಂದ್ರರಿಗೆ ವರಗಳನ್ನು ಅನುಗ್ರಹಿಸುವಂಥವಳು. ಮಹಾವೀರರಾದಂತಹ ಪರಾಕ್ರಮಿಗಳಿಗೆ ಅನುಗ್ರಹವನ್ನು ತೋರಿಸ್ತಾಳೆ ದೇವಿ. ಬ್ರಹ್ಮ, ವಿಷ್ಣು, ರುದ್ರರಿಗೆ ಮಹಾವೀರೇಂದ್ರ ಅನ್ನುವಂತಹ ಹೆಸರಿದೆ. ಈ ತ್ರಿಮೂರ್ತಿಗಳು ಸಹ ಮಾತೆಯ ಕೃಪೆಗಾಗಿ ಬೇಡ್ಕೊಂಡಿದ್ದಾರೆ. ಕರುಣಾಮಯಿಯಾದಂತಹ ಆ ರಾಕಿಣಿ ದೇವಿ ಈ ತ್ರಿಮೂರ್ತಿಗಳಿಗೂ ಸಹ ವರವನ್ನು ಅನುಗ್ರಹಿಸಿದ್ದಾಳೆ. ಹಾಗೆ ಮಹಾವೀರ ಅನ್ನೋದಕ್ಕೆ ಅನೇಕ ಅರ್ಥಗಳನ್ನು ನಾವು ಕಾಣಬಹುದು. ಚಮತ್ಕಾರವಾಗಿ ಮಾತಾಡುವಂಥವ್ರು, ಬ್ರಹ್ಮರಸಾಮೃತವನ್ನು ಪಾನ ಮಾಡಿರುವಂಥವ್ರು, ತುರಿಯಾವಸ್ಥೆಯನ್ನು ಹೊಂದಿರುವಂಥವ್ರು, ಈ ಎಲ್ಲರಿಗೂ ವರವನ್ನು ಅನುಗ್ರಹಿಸೋಳೆ ರಾಕಿಣಿ ದೇವಿ. ಹಾಗೆ ಮಹಾವೀರ ಅಂದರೆ ಪ್ರಹ್ಲಾದ, ಇಂದ್ರ ಅಂದರೆ ದೇವೇಂದ್ರ ಅಂತ ದೇವಿ ಭಾಗವತದಲ್ಲಿ ಒಂದು ಉಲ್ಲೇಖ ಬರುತ್ತೆ. ಈ ಇಂದ್ರ ಮತ್ತು ಪ್ರಹ್ಲಾದ ಇವರಿಬ್ಬರು 100 ದೇವ ವರ್ಷಗಳ ಕಾಲ ಪರಸ್ಪರ ಯುದ್ಧ ಮಾಡಿದ್ರು, ಯಾರೊಬ್ಬರೂ ಸೋಲಿಲ್ಲ. ಅನಂತರ ಅವರಿಬ್ಬರು ದೇವಿಯನ್ನ ಭಕ್ತಿಯಿಂದ ಸ್ತುತಿ ಮಾಡಿ ಅನುಗ್ರಹವನ್ನು ಪಡೆದ್ರು ಅಂತ ಅಲ್ಲಿ ವರ್ಣನೆ ಕಂಡುಬರುತ್ತೆ. ಅನಾಹತ ಚಕ್ರ ಪ್ರಾಣಮಯ ಕೋಶಕ್ಕೆ ಪ್ರಧಾನವಾಗಿರುವಂತಹ ಸ್ಥಳ. ಪರಾಕ್ರಮಕ್ಕೆ ಪ್ರಾಣಬಲವೇ ಮುಖ್ಯವಾಗಿ ಬೇಕಾಗಿರೋದು. ಆದ್ದರಿಂದ ಅನಾಹತ ಚಕ್ರದಲ್ಲಿರುವ ದೇವಿಯ ಅನುಗ್ರಹವನ್ನು ನಾವು ಮುಖ್ಯವಾಗಿ ಪಡಿಬೇಕು. ಇದು ಲೌಕಿಕ ಜೀವನಕ್ಕೆ ಸಂಬಂಧಿಸಿದಂತಹ ಪರಾಕ್ರಮ ಮಾತ್ರ ಅಲ್ಲ, ಮೋಕ್ಷಾಪೇಕ್ಷೆಯು ಸಹ ವೀರನಾಗಿರಬೇಕು, ಧೀರನಾಗಿರಬೇಕು. ಇಂದ್ರಿಯಗಳನ್ನು ನಿಗ್ರಹ ಮಾಡಿ ಯಾವುದೇ ವ್ಯಾಮೋಹ ಬಂಧನಗಳಿಗೆ ಒಳದಾಗೆ ಆಗದಂತೆ ನಿರ್ಲಿಪ್ತತೆಯಿಂದ ಕೇವಲ ಕರ್ತವ್ಯ ಪ್ರಜ್ಞೆಯಿಂದ ಅಷ್ಟೇ ಅವನು ಕರ್ಮಗಳನ್ನು ಮಾಡಬೇಕಾದ್ರೆ ಅಂಥ ಸಾಧಕನ ಮನಸ್ಸು ಅತ್ಯಂತ ದೃಢವಾಗಿರಬೇಕು. ಕಷ್ಟಗಳನ್ನು ಎದುರಿಸುವಂತಹ ಸ್ಥೈರ್ಯ ಇರಬೇಕು. ಯಾಕಂದರೆ ಆಧ್ಯಾತ್ಮಿಕ ಹಾದಿಯಲ್ಲಿ ಸಾಗುವಾಗ ನಮ್ಮ ಹಾದಿ ಸುಗಮವಾಗಿರಲ್ಲ, ಅನೇಕ ಪರೀಕ್ಷೆಗಳು ನಮಗೆ ಎದುರಾಗ್ತಾ ಇರುತ್ತವೆ. ಆ ಪರೀಕ್ಷೆಗಳಲ್ಲಿ ನಾವು ಜಯಗಳಿಸ್ಬೇಕಾದ್ರೆ ಮನಸ್ಸು ಸ್ಥಿರವಾಗಿರಬೇಕು, ಬುದ್ಧಿ ಸ್ಥಿರವಾಗಿರಬೇಕು, ಧೈರ್ಯವಾಗಿರಬೇಕು. ಸ್ವಾಮಿ ವಿವೇಕಾನಂದರು ಯುವ ಜನರ ಬಗ್ಗೆ ಅವರನ್ನು ಕುರಿತು ಒಂದು ಮಾತು ಹೇಳ್ತಾರೆ, ಅಧ್ಯಾತ್ಮ ಅನ್ನೋದು ಹೇಡಿಗಳಿಗಲ್ಲ, ಅದು ಧೀರರಿಗೆ ಮಾತ್ರ ಅಂತ. ಧೀರರು ಮಾತ್ರ ಆ ಲೌಕಿಕ ಆಕರ್ಷಣೆಗಳನ್ನು ಗೆಲ್ಲಕ್ಕೆ ಸಾಧ್ಯ. ಇಂತಹ ಧೀರತ್ವವನ್ನು ಬೆಳೆಸ್ಕೊಳ್ಳೋಕ್ಕೆ ಆ ದೇವಿಯ ಕೃಪಾ ಕಟಾಕ್ಷ ಅತ್ಯಂತ ಅವಶ್ಯಕ. ಒಂದು ಸತಿ ದೇವಿಯ ಅನುಗ್ರಹ ನಮಗೆ ದೊರಕಿದ್ರೆ ಈ ಪ್ರಾಪಂಚಿಕವಾದಂತಹ ಯಾವ ವಸ್ತುಗಳು ನಮ್ಮನ್ನು ಅದರ ಹತ್ರ ಸೆಳೆಯಲ್ಲ, ಯಾವ ಆಕರ್ಷಣೆಯೂ ನಮಗೆ ಬಂಧನವಾಗೋದಿಲ್ಲ. ಆ ಎಲ್ಲವನ್ನ ಮೀರುವಂತಹ ಸ್ಥೈರ್ಯವನ್ನು ಕೊಡ್ತಾಳೆ ಆ ಮಾತೆ.
ವೀರರಸ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಚಕ್ರಗಳನ್ನು ಧ್ಯಾನದ ಮೂಲಕ ಭೇದಿಸಿಕೊಂಡು ಅನಾಹತ ಚಕ್ರಕ್ಕೆ ತಲುಪಿದಾಗ ಆ ಅನಾಹತ ಚಕ್ರದ ಅಭಿಮಾನಿ ದೇವತೆಯಾಗಿರುವಂತಹ ಶ್ರೀ ವೈಷ್ಣವಿ ದೇವಿಯ ಅನುಗ್ರಹದಿಂದ ಅವಿದ್ಯಾಶಕ್ತಿಗಳನ್ನೆಲ್ಲ ನಿಗ್ರಹಿಸುವಂತಹ ವೀರೇಂದ್ರತ್ವ ಲಭ್ಯವಾಗುತ್ತೆ. ಇದು ತೇಜೋನಾದ ಧ್ಯಾನ ವಿದ್ಯಾ ಸೋಪಾನಕ್ಕೆ ಸೇರಿರುವಂಥದ್ದು. ಅಂತಹ ವೀರರಿಗೆ ಒಲಿಯುವಂಥವಳು ಆ ಜಗನ್ಮಾತೆ. 494ನೆಯ ನಾಮ ರಾಕಿಣ್ಯಂಬ ಸ್ವರೂಪಿಣಿ. ರಾಕಿಣಿ ಮಾತೆಯ ಸ್ವರೂಪಳಿಕೆ. ಕಂ ಸುಖಂ ರಾತಿ ದದಾತಿ ಸುಖಮಿತಿ ರಾಕ ಅನ್ನುವಂತೆ ಸುಖವನ್ನು ಉಂಟು ಮಾಡೋಳಿಗೆ ರಾಕಿಣಿ ಅಂತ ಹೆಸರು. ಅನಾಹತ ಚಕ್ರ ವಾಯುತತ್ವವನ್ನು ಹೊಂದಿ ಪ್ರಾಣಮಯ ಕೋಶಕ್ಕೆ ಪ್ರಧಾನ ಸ್ಥಳ ಆಗಿರೋದ್ರಿಂದ ಪ್ರಾಣ ಸೌಖ್ಯದಿಂದ ಉಂಟಾಗುವಂತಹ ದೇಹ ಸೌಖ್ಯವನ್ನು, ಶರೀರಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಪರಾಕ್ರಮವನ್ನೂ ಅನುಗ್ರಹಿಸುವಂತಹ ಮಾತೆ ಈಕೆ. ಪ್ರಾಣವೇ ಪ್ರಣವ ಸ್ವರೂಪವಾಗುವಂತಹ ಆನಂದವನ್ನು ಆಕೆ ನೀಡ್ತಾಳೆ. ಅನಾಹತ ಚಕ್ರದ ವಿಷ್ಣು ಗ್ರಂಥಿ ಭೇದನೆಯಿಂದ ಈ ಓಂಕಾರ ನಾದಾನುಸಂಧಾನ ಲಭ್ಯವಾಗಿ ಮೋಕ್ಷದ ಪರಮಾನಂದ ಪ್ರಾಪ್ತವಾಗುತ್ತೆ. ಅನಾಹತ ಚಕ್ರಕ್ಕೆ ಶ್ರೀ ವೈಷ್ಣವೀ ದೇವಿ ಅಧಿದೇವತೆ ಆಗಿರೋದ್ರಿಂದ ದೇಹ ವ್ಯಾಪಾರ ರೂಪವಾದಂತಹ ಪಾಲನಾ ಸುಖವನ್ನು, ಪಾರಮಾರ್ಥಿಕ ಸುಖವನ್ನು ಅನುಗ್ರಹಿಸಿ ಪಾಲನೆಗೆ ಒಡೆಯಳಾಗಿ ವಿಷ್ಣು ಶಕ್ತಿಯಾಗಿ ಆಕೆ ಅನಾಹತ ಚಕ್ರದಲ್ಲಿ ನೆಲೆ ನಿಂತಿದ್ದಾಳೆ. 495ನೆಯ ನಾಮ ಮಣಿಪುರಾಬ್ಜ ನಿಲಯ. ಮಣಿಪುರ ಚಕ್ರದಲ್ಲಿ ನೆಲೆಸಿರುವಂಥವಳು. ಮಣಿಪುರ ಚಕ್ರ ನಾಭಿಯಲ್ಲಿ ಇರುವಂತಹ 10 ದಳಗಳಿಂದ ಕೂಡಿರುವಂತಹ ಪದ್ಮ. ಇದು ಅಗ್ನಿ ತತ್ವಕ್ಕೆ ಪ್ರಧಾನವಾಗಿ ಸಪ್ತ ವ್ಯಾಹೃತಿಗಳಲ್ಲಿ ಸುವಹ ಅನ್ನುವಂತಹ ತತ್ವವನ್ನು ಹೊಂದಿದೆ. ಸಪ್ತ ಮಾತೃಕೆಯರಲ್ಲಿ ವಾರಾಹಿಯೇ ಇದಕ್ಕೆ ದೇವತೆ. ಸಪ್ತ ಸ್ವರಗಳಲ್ಲಿ ಪಂಚಮ ಸ್ವರಕ್ಕೆ ಇದು ಪ್ರಧಾನ ಸ್ಥಳವಾಗಿದೆ. ಈ ಮಣಿಪುರ ಚಕ್ರದಲ್ಲಿ ನೆಲೆಸಿರುವಂತಹ ದೇವಿ ಹೆಸರು ಲಾಕಿನಿ. ಆ ಲಾಕಿನಿ ದೇವಿಯ ಧ್ಯಾನವನ್ನು ಹೇಗೆ ಮಾಡಬೇಕು ಅಂದರೆ, ದಿಕ್ಪತ್ರೇ ನಾಭಿಪದ್ಮೆ ತ್ರಿವದನ ವಿಲಸದ್ದಂಶ್ರಿಣೀಂ ರಕ್ತವರ್ಣಾಂ ಶಕ್ತಿಂ ದಂಭೋಲಿ ದಂಡಾಮಭಯಮಪಿ ಭುಜೈರ್ಧಾರಯಂತೀಂ ಮಹೋಗ್ರಾಂ ಡಾಮರ್ಯಾದ್ವೈಪರೀತಾಂ ಪಶುಜನಭಯದಾಂ ಮಾಂಸಧಾತ್ವೈಕನಿಷ್ಠಾಂ ಗೌಡಾನ್ನಸಕ್ತಚಿತ್ತಾಂ ಸಕಲ ಸುಖಕರೀಂ ಲಾಕಿನೀಂ ಭಾವಯಾಮಃ.
10 ದಳಗಳಿಂದ ಕೂಡಿರುವಂತಹ ನಾಭಿಪದ್ಮದಲ್ಲಿ ನೆಲೆಸಿರುವಂಥವಳು, 3 ಮುಖಗಳನ್ನು ಹೊಂದಿರುವಂಥವಳು, ಕೋರೆ ದಾಡೆಗಳನ್ನು ಹೊಂದಿ ರಕ್ತವರ್ಣವನ್ನು ಹೊಂದಿರುವಂಥವಳು, ಶಕ್ತಿ, ವಜ್ರ, ದಂಡ ಇತ್ಯಾದಿ ಆಯುಧಗಳನ್ನು ಜೊತೆಯಲ್ಲಿ ಅಭಯ ಮುದ್ರೆಯನ್ನೂ ಸಹ ಈಕೆ ಧರಿಸಿದ್ದಾಳೆ. ಅತ್ಯಂತ ಉಗ್ರಳಾಗಿರುವಂತಹ ಡಾಮರಿ ಇತ್ಯಾದಿ ಶಕ್ತಿಗಳಿಂದ ಪರಿವೃತಳಾಗಿರುವಂತಹ, ಹಾಗೆ ಅಜ್ಞಾನಿಗಳಿಗೆ ಭಯವನ್ನು ಉಂಟು ಮಾಡುವಂತಹ, ಮಾಂಸದಲ್ಲಿ ನೆಲೆಸಿರುವಂತಹ, ಸಿಹಿ ಪದಾರ್ಥಗಳಲ್ಲಿ ಪ್ರೀತಿಯನ್ನು ಹೊಂದಿರುವಂತಹ, ಎಲ್ಲರಿಗೂ ಸುಖವನ್ನು ಕರುಣಿಸುವಂತಹ ಲಾಕಿನೀ ದೇವಿಯನ್ನು ಧ್ಯಾನಿಸ್ತೀನಿ. ಆ ಲಾಕಿನಿ ದೇವಿಯ ಪೂಜಾ ಕ್ರಮ ಹೇಗಿದೆ ಅಂದರೆ, ಈ ದಶದಳದ ಮಣಿಪುರ ಕಮಲದ ಕರ್ಣಿಕೆಯಲ್ಲಿ ಲಾಕಿನೀ ದೇವಿಯನ್ನು ನ್ಯಾಸ ಮಾಡಿ ಅದರ ದಳಗಳಲ್ಲಿ ಆವರಣ ಶಕ್ತಿಗಳನ್ನು ನ್ಯಾಸ ಮಾಡಿ ಧ್ಯಾನ ಮಾಡಬೇಕು. ಡಾಮರಿ, ಢಂಕಾರಿಣಿ, ನಾರ್ಣ, ತಾಮಸಿ, ಸ್ಥಾಣಿ, ದಾಕ್ಷಾಯಣಿ, ಧಾತ್ರಿ, ನಾರಿ, ಪಾರ್ವತಿ, ಫಟ್ಕಾರಿಣಿ ಅನ್ನೋದು 10 ಆವರಣ ಶಕ್ತಿಗಳು. 496ನೆಯ ನಾಮ ವದನತ್ರಯ ಸಂಯುತ, 3 ಮುಖಗಳಿಂದ ಕೂಡಿದಾಳೆ. ಈ ಮಣಿಪುರ ಚಕ್ರ ಅಗ್ನಿ ತತ್ವದ್ದು. ಅಗ್ನಿ ಆಕಾಶದಿಂದ ಉತ್ಪನ್ನವಾದಂತಹ ವಾಯುವಿನಿಂದ ಉತ್ಪನ್ನವಾಗಿದೆ. ಅದರಿಂದ ಅಗ್ನಿ ಅಂದರೆ ಅಗ್ನಿ, ವಾಯು, ಆಕಾಶ, ಈ 3 ತತ್ವಗಳು ಸಹ ಅದರಲ್ಲಿ ಅಡಕವಾಗಿದೆ. ಆದ್ದರಿಂದ ಮಣಿಪುರ ಚಕ್ರದಲ್ಲಿ ನೆಲೆಸಿರುವಂತಹ ದೇವಿಗೆ 3 ಮುಖ ಅಂತ ಹೇಳಲಾಗಿದೆ. 497ನೆಯ ನಾಮ ವಜ್ರಾಧಿಕಾಯುಧೋಪೇತ, ವಜ್ರಾಯುಧ ಮುಂತಾದಂತಹ ಆಯುಧಗಳನ್ನು ಆಕೆ ಹಿಡ್ಕೊಂಡಿದ್ದಾಳೆ. ಶಕ್ತಿಯಾಯುಧ, ದಂಡಾಯುಧ, ವಜ್ರಾಯುಧ ಹೀಗೆ ಅನೇಕ ಆಯುಧಗಳನ್ನು ಹಿಡ್ಕೊಂಡಿರುವಂತಹ ಮಾತೆ ದುಷ್ಟರಿಗೆ ಭಯವನ್ನು ಉಂಟು ಮಾಡ್ತಾ ಇದ್ದಾಳೆ. ಅವರ ಅಜ್ಞಾನವನ್ನು ನಾಶಪಡಿಸಿ ಸುಜ್ಞಾನದ ಬೆಳಕನ್ನು ನೀಡುವಂಥವಳು ಲಾಕಿನಿ ದೇವಿ. ಸಾಮಾನ್ಯವಾಗಿ ದೇವಿ ಭಕ್ತರಿಗೆ ಎಂದೂ ಸಹ ಭಯವನ್ನು ಉಂಟು ಮಾಡೋದಿಲ್ಲ. ಆದರೆ ಯಾರು ದುಷ್ಟರೋ, ಯಾರು ಅಸುರರೋ, ಯಾರು ತಾಮಸೀ ಗುಣವನ್ನು ಹೊಂದಿರ್ತಾರೋ ಅಂಥವರಿಗೆ ಆ ಸಾತ್ವಿಕ ಶಕ್ತಿಯಿಂದ, ಭಗವತಿಯಿಂದ ಸದಾ ಕಾಲ ಭಯ ಕಾಡುತ್ತೆ. ಅಜ್ಞಾನವೇ ನಮಗಳ ಒಳಗೆ ಇರುವಂತಹ ಆ ತಾಮಸೀ ಶಕ್ತಿ ಅಥವಾ ಆಸುರಿ ಶಕ್ತಿ. ಆ ಅಜ್ಞಾನವನ್ನು ಹೊಡೆದೋಡಿಸಿದ್ರೆ ಜ್ಞಾನದ ಬೆಳಕು ತಾನೇ ತಾನಾಗಿ ಮೂಡಿಬರುತ್ತೆ. 498ನೆಯ ನಾಮ ಡಾಮರ್ಯಾದಿಭಿರಾವೃತ, ಡಾಮರಿ ಇತ್ಯಾದಿ ಶಕ್ತಿಗಳಿಂದ ಪರಿವೃತಳಾಗಿದ್ದಾಳೆ.
ಮಣಿಪುರ ಚಕ್ರ 10 ದಳಗಳನ್ನು ಹೊಂದಿದೆ. ಈ 10 ದಳಗಳು ಡ ಇಂದ ಫ ವರೆಗಿನ ಅಕ್ಷರ ಶಕ್ತಿಗಳಾಗಿವೆ. ಈ ಅಕ್ಷರಗಳಿಗೆ ಡಮರಿ ಇಂದ ಆರಂಭವಾಗಿ ಫಟ್ಕಾರಿಣಿಯವರೆಗೆ 10 ಅಭಿಮಾನಿ ದೇವತಾ ಶಕ್ತಿಗಳು ಇವೆ. ಈ ಮಣಿಪುರದಲ್ಲಿ ನೆಲೆಸಿರುವಂತಹ ದೇವಿ ಈ ಅಭಿಮಾನಿ ಶಕ್ತಿಗಳಿಂದ ಕೂಡಿದಾಳೆ. 499ನೆಯ ನಾಮ ರಕ್ತವರ್ಣ. ರಕ್ತವರ್ಣವನ್ನು ಹೊಂದಿರುವಂಥವಳು. ಮಣಿಪುರ ಚಕ್ರ ಅಗ್ನಿತತ್ವ ಆದ್ದರಿಂದ ಶುದ್ಧ ಕೆಂಪು ವರ್ಣವನ್ನು ಹೊಂದಿದೆ. ಇಲ್ಲಿ ನೆಲೆಸಿರುವಂತಹ ಲಾಕಿನಿ ದೇವಿ ಕೆಂಪು ವರ್ಣದ ಕಾಂತಿಯಿಂದ ಶೋಭಿಸ್ತಾ ಇದ್ದಾಳೆ. 500ನೆಯ ನಾಮ ಮಾಂಸನಿಷ್ಠ. ಮಾಂಸದಲ್ಲಿ ನೆಲೆಸಿರುವಂಥವಳು. ದೇಹದಲ್ಲಿರುವಂತಹ ಮಾಂಸಕ್ಕೆ ಅಭಿಮಾನಿ ದೇವತೆ ಈಕೆ. ಆ ಮೂಲಕ ನಮ್ಮ ಶರೀರದ ಪುಷ್ಟಿಯನ್ನು ಕಾಪಾಡಿ ರಕ್ಷಣೆ ಮಾಡ್ತಾ ಇರುವಂಥವಳೆ ಈ ಲಾಕಿನಿ ದೇವಿ. 501ನೆಯ ನಾಮ ಗುಡಾನ್ನ ಪ್ರೀತ ಮಾನಸ. ಬೆಲ್ಲ ಮಿಶ್ರಿತ ಅನ್ನದಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು. ಮಧುರ ಭಕ್ಷ್ಯಗಳಿಂದ ಪ್ರೀತಿಯನ್ನು ಹೊಂದುತ್ತಾಳೆ ಲಾಕಿನಿ ದೇವಿ. ಸಾತ್ವಿಕ ಆಹಾರ, ಸ್ನಿಗ್ಧ ಆಹಾರದಲ್ಲಿ ಪ್ರೀತಿಯನ್ನು ಹೊಂದಿ ಅದನ್ನು ನೀಡುವಂತಹ ಭಕ್ತರಿಗೆ ವರವನ್ನು ಅನುಗ್ರಹಿಸೋಳಿಕೆ. 502ನೆಯ ನಾಮ ಸಮಸ್ತ ಭಕ್ತ ಸುಖದ. ಸಮಸ್ತ ಭಕ್ತರಿಗೂ ಸುಖವನ್ನು ಕರುಣಿಸುವಂಥವಳು. ಮಣಿಪುರ ಚಕ್ರ ಅಗ್ನಿತತ್ವ ಆದ್ದರಿಂದ ಈ ಚಕ್ರದಲ್ಲಿ ನೆಲೆಸಿರುವಂತಹ ದೇವಿ ಅಗ್ನಿಪಟುತ್ವದ ದೇಹ ಸೌಖ್ಯವನ್ನು ಅನುಗ್ರಹ ಮಾಡ್ತಾಳೆ. ಧ್ಯಾನ ಮಾಡುವಂತಹ ಸಮಯದಲ್ಲಿ ದೇಹದಲ್ಲಿರುವಂತಹ ಅಗ್ನಿ ಮೇಲ್ಮುಖವಾಗಿ ಸಂಚರಿಸಿ ನಮ್ಮ ಸಹಸ್ರಾರವನ್ನು ತಲುಪಿದಾಗ ಅದರ ಶಾಖದಿಂದ ಕರಗಿದಂತಹ ಅಮೃತಧಾರೆ ಕೆಳಗೆ ಹರಿಯುತ್ತೆ. ಆಗ ಉಂಟಾಗುವಂತಹ ಅದ್ಭುತ ಆನಂದವನ್ನು ಕರುಣಿಸ್ತಾಳೆ ಆ ದೇವಿ. ಮಾತೆಯನ್ನು ನಂಬಿ ಆರಾಧಿಸುವಂತಹ ಭಕ್ತರಿಗೆ ಲೌಕಿಕ ಕಷ್ಟಗಳ ಅರಿವೇ ಆಗದಂತೆ ರಕ್ಷಣೆಯನ್ನು ನೀಡ್ತಾಳೆ ಆ ಜಗನ್ಮಾತೆ. ಶ್ರೀಮಾತೆಯ ದಿವ್ಯಾನುಗ್ರಹದ ಕೃಪಾ ಕಟಾಕ್ಷದಿಂದ ಸದಾಕಾಲ ಆನಂದಭರಿತರಾಗಿರ್ತಾರೆ ಆಕೆಯ ನಿಜ ಭಕ್ತರು. ಅಂತಹ ಶ್ರೇಷ್ಠ ಭಕ್ತರಿಗೆ ಯಾವ ಬಯಕೆಗಳು ಆಸೆಗಳು ಸಹ ಇರೋದಿಲ್ಲ. ಅವ್ರು ಯಾರನ್ನೂ ದ್ವೇಷ ಮಾಡಲ್ಲ, ಯಾರ ಮೇಲೆ ಅಸೂಯೆನೂ ಪಡೋದಿಲ್ಲ. ಹಾಗಾಗಿ ಅವ್ರ ಮನಸ್ಸು ಪರಿಶುದ್ಧವಾಗಿ ಸದಾಕಾಲ ಆನಂದದಿಂದ ಶಾಂತಿಯಿಂದ ತುಂಬಿರುತ್ತೆ. ಅಂತಹ ಮನಸ್ಥಿತಿಯನ್ನು ಉಂಟು ಮಾಡುವಂಥಳು ಆ ಜಗನ್ಮಾತೆ. 503ನೆಯ ನಾಮ ಲಾಕಿನ್ಯಂಬ ಸ್ವರೂಪಿಣಿ. ಲಾಕಿನಿ ಮಾತೆಯ ಸ್ವರೂಪವಳಾಗಿ ಇರುವಂಥವಳು.
ಲಾ ಆದಾನೆ ಅನ್ನಂತೆ ಲಾಕಿನಿ ಅಂದರೆ ಹೀರೋದು ಅನ್ನೋ ಒಂದು ಅರ್ಥ ಇದೆ. ಮಣಿಪುರ ಚಕ್ರ ಅಗ್ನಿತತ್ವವನ್ನು ಹೊಂದಿರೋದ್ರಿಂದ ಅಗ್ನಿಪಟುತ್ವದ ದೇಹ ಸೌಖ್ಯವನ್ನು, ಕಾಂತಿಯನ್ನು ಅದು ನೀಡುತ್ತೆ. ಧ್ಯಾನದ ನಿರಂತರ ಅಭ್ಯಾಸದಿಂದ ಅಂಧಕಾರವನ್ನು ಅಂದರೆ ಒಳಗಿರುವಂತಹ ಅಜ್ಞಾನವನ್ನು ಹೀರಿ ಅಂತರ್ಮುಖದ ತೇಜಸ್ಸನ್ನು ಉಂಟು ಮಾಡುತ್ತೆ. ಧ್ಯಾನದ ಉತ್ತಮ ಸಾಧನೆಯಲ್ಲಿ ತೊಡಗಿದಾಗ ಆಗ ಜಾಗೃತವಾದಂತಹ ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ಸಂಚರಿಸಿ ಸಹಸ್ರಾರವನ್ನು ತಲುಪಿ ಅಮೃತಧಾರೆಯ ವರ್ಷದಿಂದ ಬ್ರಹ್ಮಾನಂದವೇ ಪ್ರಾಪ್ತವಾಗತ್ತೆ. ಎಲ್ಲಿವರೆಗೆ ಅಜ್ಞಾನದ ಪೊರೆ ನಮ್ಮನ್ನು ಆವರಿಸಿರುತ್ತೋ ಅಲ್ಲಿವರೆಗೆ ಅಂತರ್ಮುಖ ಬೆಳವಣಿಗೆ ನಮ್ಮಿಂದ ಸಾಧ್ಯ ಆಗೋದಿಲ್ಲ. ಸರ್ವಭಕ್ಷಕನಾದಂತಹ ಅಗ್ನಿ ತನಗೆ ಆಹುತಿಯಾದಂತಹ ಸಮಸ್ತವನ್ನು ದಹಿಸಿಬಿಡುವಂತೆ ನಮ್ಮ ಅಜ್ಞಾನ ಎಲ್ಲ ದಹಿಸಿ ಹೋದಾಗ, ಅದೆಲ್ಲವೂ ಸಂಪೂರ್ಣವಾಗಿ ನಾಶವಾದಾಗ ಆ ಜಗನ್ಮಾತೆಯ ವಿಶ್ವರೂಪದ ತತ್ವ ನಮಗರಿವಾಗುತ್ತೆ. ಜ್ಞಾನದ ಬೆಳಕು ನಮ್ಮೊಳಗೆ ಪ್ರವಹಿಸಿ ಶಾಶ್ವತ ಆನಂದ ನಮಗೆ ಲಭಿಸುವಂತೆ ಆಗತ್ತೆ. ಮಣಿಪುರ ಚಕ್ರಕ್ಕೆ ವಾರಾಹಿನೇ ಅಧಿದೇವತೆ. ವರಂ ಶ್ರೇಷ್ಠಂ ಸತ್ವಂ ಹಂತಿ ಗಚ್ಚತಿ ಇತಿ ವರಾಹ ಅನ್ನುವಂತೆ ತಮಸ್ಸನ್ನು ನಾಶಪಡಿಸಿ ಶ್ರೇಷ್ಠವಾದಂತಹ ಸತ್ಯವನ್ನು ಹೊಂದಿಸುವಂಥವಳು ವಾರಾಹಿ. ಎಲ್ಲಿವರೆಗೆ ನಾವು ಅಜ್ಞಾನದ ಕೂಪದಲ್ಲಿ ಮುಳುಗಿರ್ತೀವೋ ಅಲ್ಲಿವರೆಗೂ ನಮಗೆ ಸತ್ಯ ದರ್ಶನ ಆಗಲ್ಲ. ಕತ್ಲೆ ಕಳಿಬೇಕಾದ್ರೆ ಬೆಳಕು ಬೇಕು. ಒಂದ್ಸತಿ ಬೆಳಕು ಬಂದಮೇಲೆ ಅಲ್ಲಿ ಮತ್ತೆ ಕತ್ಲೆ ಬರಲ್ಲ. ಹಾಗೆ ನಮ್ಮ ಸತ್ಕರ್ಮಗಳಿಂದ, ಭಕ್ತಿ ಜ್ಞಾನಗಳಿಂದ ಮನಸ್ಸಿಗೆ ಆವರಿಸಿರುವಂತಹ ತಮಸ್ಸಿನ ಆವರಣವನ್ನು ನಾವು ದೂರ ಮಾಡಿದ್ರೆ ಆ ಶಾಶ್ವತ ಸತ್ಯದ ಅರಿವು ನಮಗಾಗತ್ತೆ. ಇದನ್ನೇ ಈಶಾವಾಸ್ಯೋಪನಿಷತ್ನಲ್ಲಿ ಹೇಳ್ತಾರೆ, ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿಹಿತಂ ಮುಖಂ ತತ್ವಂ ಪೂಷನ್ನ ಪಾರುಣು ಸತ್ಯಧರ್ಮಾಯ ದೃಷ್ಟಯೇ. ಸುವರ್ಣ ಪಾತ್ರೆಯಿಂದ ಸತ್ಯದ ಮುಖ ಮುಚ್ಚೋಗಿದೆ. ಹೇ ಸೂರ್ಯ ಭಗವಂತನೇ, ಅದನ್ನು ತೆಗೆದು ನನಗೆ ಸತ್ಯದರ್ಶನವನ್ನು ಮಾಡಿಸು. ಒಳಗಡೆ ತುಂಬಿಕೊಂಡಿರುವಂತಹ ಅಜ್ಞಾನ ಅನ್ನುವಂತಹ ಕತ್ತಲೆಯನ್ನು ನಾಶಪಡಿಸ್ಕೊಂಡು ಶಾಶ್ವತ ಸತ್ಯದ ಜ್ಞಾನವನ್ನು ಪಡೆದಾಗ ನಮ್ಮ ಬದುಕು ಸಾರ್ಥಕವಾಗತ್ತೆ. ಅದೇ ಪ್ರತಿ ಜೀವಿಯ ಅಂತಿಮ ಗುರಿ. ಅದಕ್ಕಾಗಿಯೇ ನಿರಂತರ ತೊಳಲಾಟ, ಹಂಬಲ, ಪ್ರಯತ್ನ. ಯಾರು ಭಗವತಿಯ ನಿಜ ಭಕ್ತರೋ ಅವರಿಗೆ ಈ ತೊಳಲಾಟವೆಲ್ಲ ದೂರವಾಗಿ ಶಾಶ್ವತ ಆನಂದ ಅವರಿಗೆ ಲಭ್ಯವಾಗತ್ತೆ. ಅದಕ್ಕಾಗಿ ನಾವು ಆ ಮಾತೆಯ ಕೃಪೆಯನ್ನು ಪಡೆಯುವತ್ತ ನಮ್ಮ ಗಮನವನ್ನು ಬೆಳೆಸ್ಕೋಬೇಕು. ಹೀಗೆ ಒಂದೊಂದು ಚಕ್ರದಲ್ಲಿ ಮಾತೆಯ ಆರಾಧನೆಯನ್ನು ಮಾಡ್ತಾ ನಾವು ಆ ಶಾಶ್ವತದ ಸುಖದ ಕಡೆಗೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.